ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ನಿಮ್ಮ Anusuya Vlog Kannada. Okay friend, ನಾನು ಇವತ್ತು ಮೀಶೋನಿಂದ ಏನೆಲ್ಲ ತರಿಸಿದ್ದೀನಿ ನೋಡೋಣ ಬನ್ನಿ ಫ್ರೆಂಡ್. ನೋಡಿ ಫ್ರೆಂಡ್, ಒಂದು ಡ್ರೆಸ್ ತರಿಸಿದ್ದೆ. ಟು ಫಿಫ್ಟಿ ಏಯ್ಟ್ ಏನೋ ಅಷ್ಟೇ ಈ ಡ್ರೆಸ್ಸು, ಮೆರೂನ್ ಕಲರು, ತುಂಬ ಚೆನ್ನಾಗಿದೆ ಫ್ರೆಂಡ್. ಡೈಲಿ ಯೂಸ್ಗಂತೂ ಮೋಸ ಇಲ್ಲ. ನೋಡೋಣ ಬನ್ನಿ ಹೇಗಿದೆ ಅಂತ. ಒಂದು long Anarkali type long dress ಇದು. ಬನ್ನಿ, ಏಕೆಂದರೆ ನೀಟಾಗಿ ಕಟ್ ಮಾಡಬೇಕು ಫ್ರೆಂಡ್, ವಾಪಸ್ ಮಾಡಬೇಕಂದ್ರೆ ಅದು ಕವರ್ ನೀಟಾಗಿರಬೇಕಲ್ಲ, ಹಾಗಾಗಿ ನೀಟಾಗಿ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ನೋಡಿ ಎಷ್ಟು ಕಲರ್ಫುಲ್ ಚೆನ್ನಾಗಿದೆ. ಇಲ್ಲಿ ಮುಂದೆ ಗೋಲ್ಡನ್ದು ಜರಿನಲ್ಲಿ ವರ್ಕ್ ಮಾಡಿದ್ದಾರೆ ಫ್ರಂಟಲ್ಲಿ ನೋಡಿ ಇಲ್ಲಿ. ಮತ್ತು ಹಾಗೆ ಚಮಕಿ ಹಾಕಿದ್ದಾರೆ, ಫ್ಲೇರಾಗಿದೆ. ತ್ರೀ ಫೋರ್ತ್ ಸ್ಲೀವ್ಸು ಚೆನ್ನಾಗಿದೆ. Okay okay two fifty eight ಅಷ್ಟೇ ಇದು ನೋಡಿ, ಚೆನ್ನಾಗಿದೆ. ಇದರಲ್ಲೂ ಬೇರೆ ಬೇರೆ ಕಲರೆಲ್ಲ ಸಿಗುತ್ತೆ, ನಿಮ್ಗೆ ಯಾವ ಕಲರ್ ಬೇಕೋ ಪರ್ಚೇಸ್ ಮಾಡ್ಕೋಬೋದು. ನನಗೆ ಈ ಕಲರ್ ಇಷ್ಟ ಆಯಿತು, ಹಾಗಾಗಿ ಇದನ್ನು ತೊಗೊಂಡೆ ನೋಡಿ. Three fourth sleeves, okay. Two eighty two fifty ಏಯ್ಟ್ಗೇನು ಮೋಸ ಇಲ್ಲ ಫ್ರೆಂಡ್, ಕೊಡ್ಬೋದು, ಆರಾಮಾಗಿ ಕೊಟ್ಟು ಪರ್ಚೇಸ್ ಮಾಡ್ಕೋಬೋದು. ಡೈಲಿ ವೇರ್ಗೆಲ್ಲ ಏನು ತೊಂದರೆ ಇಲ್ಲ, ಡೈಲಿ ಮನೆಯಲ್ಲಿ ಯೂಸ್ ಮಾಡೋಕ್ಕೆ. ಅದಕ್ಕೆ ಒಂದು ದುಪ್ಪಟ ಕೊಟ್ಟಿದ್ದಾರೆ, ದುಪ್ಪಟ ಸ್ವಲ್ಪ ಉದ್ದ ಇದೆ, ಅಗಲ ಕಮ್ಮಿ, ಓಕೆ ನಡೆಯುತ್ತೆ ನೋಡಿ. ಹೀಗಿದೆ ದುಪ್ಪಟ. ಬನ್ನಿ ಮತ್ತೆ ಇನ್ನೊಂದು ಐಟಮ್ ಏನಂತ ನೋಡೋಣ. ಇದನ್ನು ಕಟ್ ಮಾಡ್ತೀನಿ ಇವಾಗ. ಬನ್ನಿ ಫ್ರೆಂಡ್ ನೋಡೋಣ, ಬೇಗ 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 ಓಪನ್ ಮಾಡಿ, ನನಗೂ ಕ್ಯೂರಿಯಾಸಿಟಿ ಇದೆ ಏನೆಲ್ಲ ಬಂದಿರ್ಬೋದು ಅಂತ. ಇದರಲ್ಲಿ ಏನಿದೆ, ಒಂದೊಂದ್ಸರಿ ಒಂದೊಂದು ಬಂತು, ಹಾಗಾಗಿ ಗೊತ್ತಿಲ್ಲ. ಇದು ಕಿಚನ್ ನ್ಯಾಪ್ಕಿನ್ ಅನ್ಕೋತೀನಿ, ಕಿಚನ್ ನ್ಯಾಪ್ಕಿನ್ ಫ್ರೆಂಡ್. ನಾಲ್ಕು ಬುಕ್ ಮಾಡಿದ್ದೆ, ನಾಲ್ಕಕ್ಕೆ ನೈಂಟಿ ರುಪೀಸು. ಓಕೆ, ಏನು ಮೋಸ ಇಲ್ಲ. ನನಗೂ ಬಟ್ಟೆ ಹೊಂಚಿ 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 ಬೇಜಾರಾಗ್ಬಿಟ್ಟಿತ್ತು ನೋಡಿ ಫ್ರೆಂಡ್. ನೀರೆಲ್ಲ ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿದೆ ಟವಲ್ಲು. ಇದರಲ್ಲಿ ನಾಲ್ಕು ಬಂದಿದೆ, ನಾಲ್ಕು ಪೀಸ್ಗೆ ತೊಂಬತ್ತು ರೂಪಾಯಿ, ಮೋಸ ಇಲ್ಲ, ತೊಗೋಬೋದು, ಏನು ತೊಂದರೆ ಇಲ್ಲ. ಕಿಚನ್ಗೆ ಮತ್ತು ಪೂಜಾ ರೂಮ್ಗೆಲ್ಲ ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿದೆ ನೋಡಿ. ನಾಲ್ಕು ಪೀಸ್ ಬಂದಿದೆ. ಇದೊಂದು ಸಿಂಗಲ್ ಕಲರ್ ಇದೆ, ಇದು ಮೂರು ಒಂದೇ ಕಲರ್ ಥರಲ್ಲಿ ಇದ್ದಾವೆ. ಇದು ನಾಲ್ಕು ಪೀಸ್ ನೈಂಟಿ ರುಪೀಸ್ ನೋಡಿ. ಓಕೆನಾ, ಬನ್ನಿ ಇನ್ನು ಮತ್ತೆ ಇನ್ನೇನಿದೆ ನೋಡೋಣ. ಮತ್ತು ಇದು ಡೋರ್ ಮ್ಯಾಟ್ ಅನಿಸುತ್ತೆ. ಬನ್ನಿ, ರೆಡ್ ಕಲರ್ ಬೇಕಿತ್ತು ನನಗೊಂದು, ಬುಕ್ ಮಾಡಿದ್ದೆ ರೆಡ್ ಕಲರ್ ಡೋರ್ ಮ್ಯಾಟ್ನ. ಬನ್ನಿ ಹೇಗೆ ಬಂದಿದೆ ನೋಡೋಣ. Welcome ಅಂತ ಇತ್ತು, ಅದನ್ನು ನೋಡಿ ಬುಕ್ ಮಾಡಿದ್ದೆ. ಓ, ನನಗಿನ್ನೂ ಸ್ವಲ್ಪ ದೊಡ್ಡದು ಬೇಕಿತ್ತು, ಚಿಕ್ಕದು ಬಂದಿದೆ. ಓಕೆ, ಕ್ವಾಲಿಟಿ ಚೆನ್ನಾಗಿದೆ, ಏನು ವಾಪಸ್ ಮಾಡಲ್ಲ.
ಟು ಫಿಫ್ಟಿ ಏಯ್ಟೇ ಇದನ್ನೇ. ಇದು ಕಡಿಮೆ ಬೆಲೆನೇ ಅನಿಸುತ್ತೆ, ಹೊರಗಡೆ ಇನ್ನೂ ಕಮ್ಮಿ ಸಿಗುತ್ತೇನೋ ನಂಗೆ ಗೊತ್ತಿಲ್ಲ. ನೋಡಿ, welcome ಅಂತ ಇದೆ. ಆಚೆ ಡೋರ್ ಹತ್ರ ಹಾಕೋಕ್ಕೆ ಬೇಕಿತ್ತು ನನಗೆ, ತೊಗೊಂಡೆ. ಇನ್ನೊಂದು ಸ್ವಲ್ಪ ದೊಡ್ಡದು ಬೇಕಿತ್ತು, ಚಿಕ್ಕದು ಬಂದಿದೆ. ಓಕೆ, ನಡೆಯುತ್ತೆ, ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ. ಇದೊಂದು ಡೋರ್ ಮ್ಯಾಟ್ ಫ್ರೆಂಡ್, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಈ ಡೋರ್ ಮ್ಯಾಟ್ ನನಗೆ, ತುಂಬ ಚೆನ್ನಾಗಿದೆ ನೋಡಿ. ವಾವ್, ಇದು ದುಡ್ಡು ಕೊಟ್ಟಿದ್ದಕ್ಕೂ ವರ್ತಿದೆ ಫ್ರೆಂಡ್. ಇದು ಟೂ ಹಂಡ್ರೆಡ್ ಸಮಥಿಂಗ್ ಏನೋ ಅನಿಸುತ್ತೆ, ಸರಿಯಾಗಿ ಬೆಲೆ ಗೊತ್ತಿಲ್ಲ. ನಾನು ಇದನ್ನು ಇದ್ರ ಹತ್ರ ದೇವ್ರ ಮನೆ ಹತ್ರ ಹಾಕೋಣ ಅಂತ ತರಿಸಿದ್ದೀನಿ. ದೇವ್ರ ಮನೆ ಹತ್ರ ಹಾಕಿ ನಿಮಗೆ ಒಂದು ವಿಡಿಯೋ ಕಳಿಸ್ತೀನಿ ನೋಡಿ, ವಿಡಿಯೋ ಹಾಕ್ತೀನಿ ನೋಡಿ ಫ್ರೆಂಡ್. ಎಷ್ಟು ಚೆನ್ನಾಗಿದೆ ಗೊತ್ತಾ, ಕಲರ್ಫುಲ್ಲಾಗಿದೆ. White, yellow, red, maroon, mixed colour ತುಂಬಾ ಚೆನ್ನಾಗಿದೆ. ನಾನು ಇನ್ನೊಂದು ಇದರಲ್ಲಿ ಆಫ್ ಮ್ಯಾಟ್ ತರ್ಸೋಣ ಅಂತ ಇದ್ದೀನಿ. ಮತ್ತು ಒಳಗಡೆ ಡೋರ್ಗೆ ಎಂಟ್ರಿ ಕೊಡ್ತೀವಲ್ಲ, ಅಲ್ಲಿ ಒಳಗಡೆ ಹಾಕೋಣ ಅಂತ ಆಫ್ ಮ್ಯಾಟ್ ತರಿಸ್ಬೇಕಿದ್ರಲ್ಲಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಇದು. ಇದಂತೂ ತುಂಬ ಇಷ್ಟ ಆಯಿತು, ಎಲ್ಲದಕ್ಕಿಂತ ಇದು ತುಂಬ ಇಷ್ಟ ಆಯಿತು. ತುಂಬ ತುಂಬ ಚೆನ್ನಾಗಿದೆ. ನನಗಂತೂ ಪರ್ಸ್ನಲಿ ಇಷ್ಟ ಆಯಿತು ಫ್ರೆಂಡ್, ಇದು ತುಂಬ ಚೆನ್ನಾಗಿದೆ. ದೇವ್ರ ಮನೆ ಹತ್ರ ಆಲ್ರೆಡಿ ಹಾಕ್ಬಿಟ್ಟು ಬಂದೆ ನಾನು ಇವಾಗ ಹೋಗಿ. ನೋಡಿ, ಎಲ್ಲನೂ ಪರ್ಚೇಸ್ ಮಾಡಿದ್ದೀನಿ. ಮೀಶೋ ಶಾಪಿಂಗು ನಿಮ್ಗೆ ಏನು ಅನ್ನಿಸ್ತಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್. ಓಕೆ ಫ್ರೆಂಡ್, ನೋಡಿ ಇಲ್ಲಿ welcome mat ಇದೆ. ಇದೆಲ್ಲ ಯಾವುದ್ರಲ್ಲಿ ನೀವು ಯಾವುದು ನಿಮ್ಗೆ ಇಷ್ಟ ಆಯಿತು ಅಂತ ತಿಳಿಸಿ. Welcome mat, flower mat ಅಥವಾ ಡ್ರೆಸ್ಸಾ, ಕಿಚನ್ ನ್ಯಾಪ್ಕಿನ, ಯಾವ್ದು ಇಷ್ಟ ಆಯಿತು ಅಂತ ಹೇಳಿ ಫ್ರೆಂಡ್. ಹಾಗೆ ಯಾರಾದರೂ ಹೊಸೊಬ್ರು ನನ್ನ ಚಾನಲ್ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಯಾವ ಪ್ರಾಡಕ್ಟ್ ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್, ಮುಂದಿನ ವಿಡಿಯೋದಲ್ಲಿ ಸಿಗುವ ತನಕ ನಾವು ನೀವು ಹೀಗೆ ಮುಂದುವರಿಯೋಣ. ಓಕೆ, ಬಾಯ್, thank you, ಧನ್ಯವಾದಗಳು.